ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಭಾಗ್ಯನ ಮನೆಯಿಂದ ಆಚೆ ಕಳಿಸೇ ಕಳಿಸ್ತೀನಿ ಅಂತ ಶತಸಿದ್ಧವಾಗಿ ನಿಂತ್ಕೊಂಡಿರೋ ತಾಂಡವ್ಗೆ ಬುದ್ಧಿ ಬರತ್ತಾ ಅಥವಾ ಭಾಗ್ಯ ಮನೆಯಿಂದ ಔಟ್ ಆಗಬೇಕಾಗತ್ತಾ? ಹೇಗೆ ಭಾಗ್ಯ ಮನೆಯಿಂದ ಹೋಗೋದನ್ನು ತಪ್ಪಿಸ್ಬಹುದು? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಕತೆ ಬೇರೆ ಇಲ್ಲ, ತಾಂಡವ್ ಕತೆ ಬೇರೆ ಇಲ್ಲ. ಇಲ್ಲಿ ತಾಂಡವ್ನ ಆಟಾಟೋಪ ನಡೀತದೆ, ಅಲ್ಲಿ ಶ್ರೇಷ್ಠ ಕತೆ ಮುಗೀತದೆ. ಈ ಕಡೆ ಶ್ರೇಷ್ಠ ಸುಂದ್ರಿನ ಮನೆಯಿಂದ ಆಚೆ ಕಳಿಸ್ತಾಳೆ, because ಸುಂದ್ರಿ ಅವಳ ಮೇಲೆ ಕೈ ಮಾಡ್ತಾಳೆ. ಅದರಿಂದ ಕೋಪ ಮಾಡ್ಕೊಂಡಂತ ಶ್ರೇಷ್ಠ, ನನಗೆ ಈ ರೀತಿ ಎಲ್ಲ ಮಾಡ್ತೀಯಾ, ನಿನಗಿನ್ನೂ ಈ ಮನೇಲಿ ಜಾಗ ಇಲ್ಲ ಅಂತ ಹೊರಗಡೆ ಕಳಿಸಿದ್ರೆ ಈ ಕಡೆ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತ ಹೆದರಿಸಿದ್ರು ವರ್ಕೌಟ್ ಆಗಲ್ಲ ಅಂತ ಸುಂದ್ರಿ ಅವ್ರಿಗೆ ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದಾಗ ಈ ಕಡೆ ಸುಂದ್ರಿ ಹಿಡಿಯೋ ಆದಿ ಬೀದಿರಂಪ ಹಾದಿರಂಪ ಮಾಡೋದು, ಜನಗಳನ್ನ ಒಗ್ಗೂಡ್ಸೋದು ತನ್ನ ಮರ್ಯಾದೆ, ನನ್ನನ್ನು ಹೊರಗಡೆ ಬೀಳ್ಸಿದಾಳೆ ಅಂತ ಹೇಳಿ ತನ್ನ ಸೊಸೆ ಅಂತ ಅಂದ್ಕೊಂಡಿರೋ ಶ್ರೇಷ್ಠ ಮರ್ಯಾದೆನ ಹರಾಜಾಕೋದು. ಅದನ್ನೇ ಮಾಡ್ತಾರೆ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ಆದರೂ ಕೂಡ ಶ್ರೇಷ್ಠ don't care, because ಈಕೆ ನನ್ನ ಅತ್ತೆನೇ ಅಲ್ಲ ಅಂತ ಹೇಳ್ತಾಳೆ. ಬಟ್ ಇಲ್ಲಿ ಸುಂದ್ರಿ ಅವರು ಎಂಗೇಜ್ಮೆಂಟ್ ಫೋಟೋ ತೋರಿಸ್ತಾರೆ. ಸುಮ್ಮನೆ ಕರ್ಕೊಂಡು ಹೋಗಮ್ಮ, ಏನಮ್ಮ ಅತ್ತೆನೇ ಅತ್ತೆ ಅಲ್ಲ ಅಂತೀಯಲ್ಲ ಅಂತೆಲ್ಲ ಹೇಳ್ತಾರೆ. ಅಷ್ಟರಲ್ಲಿ ಸುಂದ್ರಿನಿಂದ ಅತ್ತೆ ಆಯಿತು, ಸುಮ್ಮನೆ ಹೊರಡ್ತಿರು ಅನ್ನುವಷ್ಟರಲ್ಲಿ ಶ್ರೇಷ್ಠ ತಂದೆ ಬಂದು ಶ್ರೇಷ್ಠ ಕಪಾಳಕ್ಕೆ ಬಾರಿಸ್ತಾರೆ. ಜೊತೆಗೆ ಒಳಗಡೆ ಬರ್ತಾರೆ. ಜೊತೆಗೆ ಇಲ್ಲಿ ಗೊತ್ತಾಗ್ಬಿಡತ್ತೆ ಎಲ್ಲರೂ ಕೂಡ ಜೊತೆಲಿದ್ದಾರೆ ಅಂತ. ಅದರಿಂದ ಶಾಕ್ ಆಗ್ತಾರೆ. ಓನರ್ ಅಜ್ಜಿ ಕೂಡ ಎಂಟ್ರಿ ಆಗ್ತಾರೆ. ಇವರಿಬ್ರು ಮದುವೆ ಆಗಿದೆ, ಇವರೇ ಇವ್ರ ಅತ್ತೆ ಅಂತ ಹೇಳಿದಾಗ ಅವ್ರಿಗೆ ಬಿಗ್ ಶಾಕ್ ಆಗ್ತದೆ. ಖಂಡಿತ ಇವರು ಅತ್ತೆನೇ, ಬಟ್ ಇನ್ನೂ ಕೂಡ ಮದುವೆ ಆಗಿಲ್ಲ, ಯಾವುದೇ ರೀತಿ ಶಾಸ್ತ್ರನ ಮುಗ್ದಿಲ್ಲ, ನಾವು ಕೂಡ ಮದುವೆ ಮಾತುಕತೆ ಮಾಡೋಕೆ ಬಂದಿರುವುದು ಅಂತಿದ್ದಾಗ ಅಜ್ಜಿಗೆ ಶಾಕ್ ಆಗುತ್ತೆ. Because ಅಲ್ಲಿ ಶ್ರೇಷ್ಠ ನಾವಿಬ್ರು ಈಗ ತಾನೇ ಆರು ತಿಂಗಳಲ್ಲಿ ಮದುವೆ ಆಗಿದ್ದೀವಿ ಅಂತ ಹೇಳಿ ಬಂದು ಮನೆ ತಗೊಂಡಿದ್ಲು. ಹಾಗಾಗಿ ಇಲ್ಲ ಇವರು ಮದುವೆ ಆಗಿದ್ದಾರೆ ಅಂತ ಹೇಳ್ತಿದ್ರೆ, ಇಲ್ಲ ನಾವೇ ಹೇಳ್ತಿದ್ದೀವಲ್ವ ಜಸ್ಟ್ ಎಂಗೇಜ್ಮೆಂಟ್ ಆಗಿರೋದು ಅಂದಾಗ, ಹೌದಾಗಿದ್ರೆ ಇವಳು ನನ್ನ ಹತ್ರ ಸುಳ್ಳು ಹೇಳಿ, ಇವಳು ಇವಳು ಗಂಡ ಅತ್ತೆ ಎಲ್ಲ ಕೂಡ ಜೊತೆಲೇ ಇದ್ರಲ್ಲ, ನನ್ನ ಹತ್ರನೇ ಸುಳ್ಳು ಹೇಳಿದ್ಯಾ ನೀನು ಅಂತ ಕೇಳ್ತಿದ್ರೆ, ಏನೋ ಇದು ನೀವೆಲ್ಲ ಕೂಡ ಜೊತೆಲಿದ್ರೆ ಯಾರ ಜೊತೆ ಇದ್ದೆ ಅಂದಾಗ, ಅಯ್ಯೋ ಅಮ್ಮ ತರುಣ್ ಜೊತೆನೇ ಇದ್ದಿದ್ದು, ಇನ್ಯಾರ ಜೊತೆ ಇರಲಿ ಅಂತ ಹೇಳ್ತಾಳೆ. ಜೊತೆಗೆ ಈ ಅಜ್ಜಿ ಮನೆ ಕೊಡಲ್ಲ ಅಂತಿದ್ರು, ಮದುವೆ ಆಗದೆ ಅದಕ್ಕೋಸ್ಕರ ಮನೆ ತಗೋಬೇಕಿತ್ತು ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿದೆ ಅಂತ ಹೇಳ್ತಾರೆ. ನನ್ನ ಹತ್ರನೇ ಸುಳ್ಳು ಹೇಳಿದ್ಯಾ ಅಂತ ಹೇಳಿ ರಪ್ಪ ಅಂತ ಕೆನ್ನೆಗೆ ಬಾರಿಸ್ಬಿಡ್ತಾರೆ ಅಜ್ಜಿ. ಇದನ್ನ ಅಪ್ಪ ಅಮ್ಮನ ನೋಡ್ತಿದ್ದಾರೆ. ಈ ಕಡೆ ಅವಮಾನ ಆಗ್ತದೆ ಶ್ರೇಷ್ಠಗೆ, ಏನಿದು ಎಲ್ಲರ ಮುಂದೆ ನನಗೆ ಅವಮಾನ ಮಾಡ್ತಿದ್ದಾರೆ ಈ ಅಜ್ಜಿ ಅಂತ. ಇದು ಎಲ್ಲದರ ಜೊತೆಗೆ ಈ ಕಡೆ ತಾಂಡವ ಮನೇಲಿ ಯುದ್ಧ ಕೋಲಾಹಲನೇ ಎಬ್ಬಿಸ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನನಗೆ ಭಾಗ್ಯ ಬೇಡ, ಮಕ್ಳಿಗೋಸ್ಕರ ಸಹಿಸ್ಕೊಂಡಿದ್ದೆ, ಇನ್ನು ಮಕ್ಳಿಗೋಸ್ಕರ ಸಹಿಸ್ಕೊಂಡಿರೋ ಕರ್ಮ ಇಲ್ಲ, because ಮಕ್ಕಳೇ ನನ್ನ ಹತ್ರ ಸುಳ್ಳು ಹೇಳಿದ್ರು, ಅವ್ರಿಗೆ ಬೇಕಾಗಿರೋದು ಅಮ್ಮ. ಹಾಗಾಗಿ ನಾನು ನನ್ನ ಹೋಲ್ಡ್ ಮಾಡಿದ ಡಿಸಿಷನ್ನ ಮತ್ತೆ ರೀಸ್ಟಾರ್ಟ್ ಮಾಡ್ತಿದ್ದೀನಿ. ಭಾಗ್ಯಗೆ ಡಿವೋರ್ಸ್ ಕಳಿಸ್ತೀನಿ, ನಿನಗೆ ಡಿವೋರ್ಸ್ ಕಳಿಸ್ತೀನಿ ಭಾಗ್ಯ, ನೀನು ನನ್ನ ಜೊತೆಯಿಂದ ಸಪ್ರೇಟ್ ಆಗ್ತಾ ಇದೆಯಾ, ಇನ್ನು ಮುಂದೆ ಈ ಮನೇಲಿ ಇರೋದಕ್ಕೆ ಅವಕಾಶ ಇಲ್ಲ ಅಂತ. ಆದರೆ ಅಮ್ಮ ಅಪ್ಪ ಏನದು ಆ ರೀತಿ ಆಗೋದಕ್ಕೆ ಬಿಡಲ್ಲ ಅಂದಾಗ, ನಾನು ಈ ಮನೆ ಯಜಮಾನ, ದುಡ್ಕೊಂಡು ಬರೋನ್ ಮಾ ನಾನು ತಿನ್ಕೊಂಡು ಉಣ್ಕೊಂಡಿರೋದಷ್ಟೇ ನಿಮ್ಮ ಕೆಲಸ, ಇನ್ನು ದರ್ಬಾರ್ ಮಾಡೋಕೆಲ್ಲ ಮುಂದೆ ಬರಬೇಡಿ ಅಂತ ತಾಂಡವ್ ಹೇಳಿ ಅವಮಾನ ಪಡಿಸಿದ್ರೆ ಈ ಕಡೆ ಭಾಗ್ಯ ಅಂತೂ ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೋಗೋಕೆ ಸಾಧ್ಯನೇ ಇಲ್ಲ. ನಾನು ಯಾಕೆ ಈ ಮನೆಯಿಂದ ಹೋಗಬೇಕು, ನನಗೂ ಕೂಡ ಈ ಮನೇಲಿ ನಿಮ್ಮಷ್ಟೇ ರೈಟ್ಸ್ ಇದೆ ಅಂತ ಹೇಳ್ತಾರೆ. ಜೊತೆಗೆ ಯಾವ ಧೈರ್ಯದಲ್ಲಿ ಈ ರೀತಿ ಮಾತಾಡ್ತಿದ್ಯಾ ಅಂದರೆ ನನ್ನ ಅತ್ತೆ ಮಾವ ಇದ್ದಾರೆ ಅನ್ನೋ ಧೈರ್ಯ, ನಿಮ್ಮ ಹತ್ರ ತಾಳಿ ಕಟ್ಟಿಸ್ಕೊಂಡಿರೋ ಧೈರ್ಯ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಬಂದು ನನ್ನ ಮಕ್ಕಳಿದ್ದಾರೆ, ಅವ್ರ ಧೈರ್ಯದ ಮೇಲೆ ಈ ರೀತಿ ಮಾತಾಡ್ತಿದ್ದೀನಿ ಅಂತಾರೆ. ಜೊತೆಗೆ ಆಲ್ರೆಡಿ ಭಾಗ್ಯ ಹೇಳಿದ್ದಾಯ್ತು, ಇನ್ನೇನೇ ಇದ್ರೂ ತಾಂಡವ್ ಮಾತಾಡೋದಕ್ಕೆಲ್ಲ ಹೂ ಕೊಟ್ಟೋ ಭಾಗ್ಯ ಇನ್ನು ಮುಂದೆ ಇರೋದಿಲ್ಲ. ಇನ್ನೇನೇ ಇದ್ರೂ ಕೂಡ ಏನೇ ಇದ್ರೂ ನೇರವಾಗಿ ಮಾತಾಡಿ ಗಂಡನ ಮಾತು ಒಪ್ಪಿಗೆ ಆಗದೆ ಇದ್ರೆ ಅದಕ್ಕೆ ವಿರುದ್ಧವಾಗಿ ನಿಲ್ಲೋ ಭಾಗ್ಯನ ನೋಡ್ತೀರಿ ಮಕ್ಕಳ ಅಂತ ಮಕ್ಕಳಿಗೆ ಮಾತು ಕೊಟ್ಟಿದ್ದಾರೆ ಭಾಗ್ಯ. ಬಟ್ ಇಲ್ಲಿ ತಾಂಡವ್ ಮಾತ್ರ ಬಟ್ಟೆನೆಲ್ಲ ಹೊರಗಡೆ ಹಾಕಿ ಕಿಟ್ಟನ್ನ ಆಚೆ ಹಾಕಿ ಹೋಗು ಅಂದರೆ ಕಿಟ್ಟನ್ನ ತೊಗೊಂಡು ಬಂದಿದ್ದೆ, ನಾನು ಹೋಗಲ್ಲ, ನಾನು ಯಾಕೆ ಹೋಗಬೇಕು, ನಿಮ್ಗೆ ಯಾರು ಡಿವೋರ್ಸ್ ಕೊಡ್ತೀನಿ ಅಂದಿದ್ದು, ಈ ಮನೆಯಿಂದ ಹೋಗ್ತೀನಿ ಅಂದಿದ್ದು ಅಂತ ಭಾಗ್ಯ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ತಾಂಡವಂತೂ ಅವ್ರ ಅಮ್ಮನ ಹತ್ರ ಏನಿದೋ ನನಗೆ ಅವಳು ಇಷ್ಟ ಇಲ್ಲ ಅಂತ ಅಂದರೂ ಕೂಡ ಕೇಳೋಕೆ ಮುಂದಾಗ್ತಿಲ್ವಲ್ಲ, ನಿಮ್ಗೆ ಏನು ಹೇಳಬೇಕು, ಬರೀ ನಿನ್ಗೆ ಏನು ಹೇಳ್ತಾರೋ ಅದೇ ನಡಿಬೇಕು ಅನ್ನೋ ಅಹಂಕಾರ ಅಲ್ವಾ ಅಂತ ಹೇಳಿ ಅಮ್ಮಂಗೆ ಅವಮಾನ ಮಾಡ್ತಿದ್ದಾನೆ. ಜೊತೆಗೆ ಈ ಕಡೆ ಭಾಗ್ಯ ಮಾತ್ರ ಇನ್ನು ಮುಂದೆ ಏನೇ ಇದ್ರೂ ನಾನು ಮಾತಾಡ್ತೀನಿ, ನೀವು ಮುಚ್ಕೊಂಡು ಕೇಳಬೇಕು ಅಷ್ಟೇ, ಇನ್ನು ಮುಂದೆ ಏನು ನೀವು ನೀವು ಆಡೋದಕ್ಕೆಲ್ಲ ತಲೆ ಆಡಿಸ್ಕೊಂಡು ಇರೋದಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಹದಿನೈದು ಹದಿನಾರು ವರ್ಷ ಆಯ್ತಲ್ವ, ನೀವು ಮದುವೆ ಆದಾಗ ನಿಮ್ಗೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗಿರತ್ತೆ ಅಲ್ವಾ, ನಲ್ವತ್ತ್ಮೂರು ವರ್ಷ ತಾನೇ ಇವಾಗ. ಆಗ ನಿಮ್ಗೆ ಇನ್ನೂ ಹದಿನಾರು ವರ್ಷದ ಹುಡುಗ ಅಲ್ವಲ್ಲ, ಬುದ್ಧಿ ಇರಲಿಲ್ಲ ಮದುವೆ ಆದ್ರಿ ಅನ್ನೋದಕ್ಕೆ. ಇಷ್ಟ ಇಲ್ಲ ಅಂದಿದ್ರೆ ಹಾಗೆ ಹೇಳಬೇಕಿತ್ತು. ಎರಡು ಮಕ್ಕಳು ಕೂಡ ಆಯಿತು, ಇಷ್ಟು ವರ್ಷ ಸಂಸಾರ ಕೂಡ ಮಾಡಿದ್ದೀವಿ ಅಂದಮೇಲೆ ಇವಾಗ ಬಂದು ನಾನು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಹೇಗೆ ನಂಬ್ಕೊಳ್ಳಿ, ಹೇಗೆ ಕೇಳಲಿ? ನೀವು ಹೇಳಿದ ತಕ್ಷಣ ಹೋಗೋದಕ್ಕೆ ನನಗೇನು ತಲೆ ಕೆಟ್ಟಿಲ್ಲ. ನೀವು ಕೂಡ ಈ ಮನೆ ಕಟ್ಸಿರೋದು ನೀವಾಗಿರ್ಬೋದು, ದುಡ್ಡು ತಂದು ಹಾಕಿರೋದು ನೀವಾಗಿರ್ಬೋದು, ಆದರೆ ಈ ಮನೇನ ಪ್ರೀತಿಯಿಂದ ಕಟ್ಟಿರೋದು ನಾನಾಗಿದ್ದೀನಿ. ಜೊತೆಗೆ ನೀವು ದುಡ್ಡು ತಂದು ಹಾಕ್ಬೋದು, ಆದರೆ ಈ ಮನೇನ ಜವಾಬ್ದಾರಿಯಿಂದ ನಡೆಸ್ತಿರೋದು ನಾನು ಅಂತಿದ್ದಾರೆ. ಜೊತೆಗೆ ನನ್ನ ಮಕ್ಕಳನ್ನ ನೋಡ್ಕೋಬೇಕು, ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ಅಂತ ಗೊತ್ತದೆ ಗೊತ್ತದೆ ನಿಮ್ಮನ್ನ ನಂಬಿ ನಾನು ನನ್ನ ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ನನ್ನ ಮಕ್ಕಳನ್ನ ನೋಡ್ಕೋಬೇಕು, ನನ್ನ ಅತ್ತೆ ಮಾವ ನನ್ನ ಮನೇನ ನೋಡ್ಕೋಬೇಕು. ಇಷ್ಟು ವರ್ಷ ಈ ಮನೆಗೋಸ್ಕರ ನನ್ನ ಆಸೆ ಕನಸು ಎಲ್ಲವನ್ನ ಬಿಟ್ಟು ಇಡೀ ಮನೇನೆ ನನ್ನ ಆಸೆ ಕನಸು ಅಂತ ನಡೆಸಿದ್ದೀನಿ, ಎಲ್ಲವನ್ನ ಕೂಡ ಜೋಪಾನ ಮಾಡಿದ್ದೀನಿ, ಪ್ರತಿ ಕ್ಷಣ ನಿದ್ರೆಲೂ ಕೂಡ ಕನ್ವರ್ಸ್ತಾ ಈ ಮನೆಗೋಸ್ಕರ ದುಡ್ದಿದ್ದೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವಂತೂ ಗಪ್ಚುಪ್, ನಂತರ ಈ ಕಡೆ ಕೇಕೆ ಹಾಕೊಂಡು ನಗ್ತಾ ಇದ್ದಾರೆ ತಾಂಡವ್. ಏನು ಹುಚ್ಚಿಡ್ದಿದ್ಯಾ ತಾಂಡವ್ ನಿನಗೆ? ಈ ಮನೆ ನಿಂತಿರೋದೇ ಭಾಗ್ಯ ಮೇಲೆ ಲಕ್ಷ್ಮಿ ಥರ. ಆ ಲಕ್ಷ್ಮಿ ಈ ಮನೇಲಿಲ್ಲ ಅಂದರೆ ನಾವು ಯಾರೂ ಕೂಡ ಈ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತಿದ್ರೆ, ಹೌದಮ್ಮ ಲಕ್ಷ್ಮಿನ, ಹಾಗಾದ್ರೆ ಬಿಡು, ನನಗೂ ಇಷ್ಟು ವರ್ಷ ಗೆದ್ದು ಗೆದ್ದು ಸಾಕಾಗಿದೆ ಆ ಒಂದು ಕಂಪ್ನಿಲಿ, ಇನ್ನು ಮುಂದೆ ನಾನು ಕೂಡ ರೆಸ್ಟ್ ತೊಗೊಂಡ್ಬಿಡ್ತೀನಿ, ನಿನ್ನ ಸೊಸೆನೇ ದುಡ್ಡು ತಂದು ಹಾಕ್ಲಿ ಆಯ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೇಕೆ ಹಾಕೊಂಡು ನಗ್ತಿದ್ದಾರೆ. ಈ ಕಡೆ ಶನಿ ಕಾಟ ಹೆಗ್ಲೇರಿದೆ ಅಂತ ಅನ್ನಿಸ್ತಿದೆ ತಾಂಡವೇ. Because ಆ ತಾಂಡವ ಆಟ ಟೋಪ ಜಾಸ್ತಿ ಆಗಿದೆ, because ಆ ಕಡೆಯಿಂದ ಶ್ರೇಷ್ಠ ಕಡೆಯಿಂದ ಫೋರ್ಸ್ ಕೂಡ ಜಾಸ್ತಿ ಆಗತ್ತೆ. ತಾಂಡವ್ ಲೈಫಲ್ಲಿ ಶನಿ ಎಂಟ್ರಿ ಆಗಿದೆ, ರಾಹು ಕೇತು ಅಂತಾನೆ ಹೇಳ್ಬೋದು. ಈ ಕಡೆ ಏನು ಭಾಗ್ಯ ಇಷ್ಟೆಲ್ಲ ಮಾತಾಡಿದ್ಯಲ್ಲ ನೀನು, ಇಷ್ಟೆಲ್ಲ ಮಾತಾಡಿದೆ ಅಂದ ಮಾತ್ರಕ್ಕೆ ನಾನು ಹೆದರ್ತೀನಿ ಅಂತ ಅನ್ಕೊಂಡ್ಬಿಟ್ಯಾ? ಹೋ, ಈ ಮನೇಲಿ ನಾನು ದುಡ್ಡು ತಂದಾಕಿದ್ದೀನಿ, ನೀನು ಪ್ರೀತಿ ಹಾಗೆ ಜವಾಬ್ದಾರಿಯಿಂದ ಈ ಮನೆ ನೋಡ್ಕೋತಿದ್ಯಾ, ಕಟ್ತಿದ್ಯಾ. ಈ ಮನೇಲಿ ನನಗಿಂತ ಅಧಿಕಾರ ಜಾಸ್ತಿ ನಿನಗಿದೆ ಅಲ್ವಾ? ಜೊತೆಗೆ ಏನು ಅನ್ಕೊಂಡಿದ್ಯಾ? ಹೋ, ನೆನೆ ಹೋಗ್ಬಿಟ್ಟು ಎಲ್ಲ ವಾದ ಹೋರಾಟ ಎಲ್ಲ ಮಾಡಿ ಎಕ್ಸಾಮ್ ಬರ್ದಂಗೆ ಅನ್ಕೊಂಡ್ಬಿಟ್ಟಿದ್ಯಾ? ಅಲ್ಲಿ ಬಂದು ನಿಂತ್ಕೊಂಡು ಮಾತಾಡಿ ಹೋರಾಟ ಮಾಡಿ ಮಾತಾಡೋದು ಅಂದರೆ ನೀನು ಹೇಳಿದ ಮಾತ್ರಕ್ಕೆ ನಾನು ಒಪ್ಕೊಂಡು ಸುಮ್ಮನಾಗ್ಬಿಡ್ತೀನಿ, ನಿನಗೆ ಡಿವೋರ್ಸ್ ಕೊಡೋದಿಲ್ಲ, ಈ ಮನೆ ನಿನ್ನನ್ನು ಇರ್ಸೋಕೆ ಬಿಟ್ಬಿಡ್ತೀನಿ ಅಂತ ಅದನ್ನೆಲ್ಲ ಕನ್ಸು ಮನಸ್ಸಲ್ಲೂ ಕೂಡ ಅನ್ಕೋಬೇಡ. ಯಾವುದೇ ಕಾರಣಕ್ಕೂ ಯಾರು ಏನೇ ಹೇಳಿದ್ರು ಕೂಡ ನನ್ನ ನಿರ್ಧಾರ ಬದಲಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋದಕ್ಕೆ ನಾನಂತೂ ನಿನ್ನನ್ನು ಬಿಡುವುದಿಲ್ಲ. ಇದು ನನ್ನ ಮನೆ, ನಾನು ಈ ಮನೆ ಯಜಮಾನ, ಯಾರು ಇರಬೇಕು ಇರಬಾರ್ದು ಅಂತ ಡಿಸೈಡ್ ಮಾಡೋದು ನಾನು ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ನೀನು ಈ ಮನೆಯಿಂದ ಹೋಗಲೇಬೇಕು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಒಂದು ಮಾತು ಎಲ್ರಿಗೂ ಕೂಡ ಬಿಗ್ ಶಾಕ್ ತರಿಸ್ತದೆ. Because ಎಷ್ಟೇ ಹೇಳಿದ್ರು ಕೂಡ ತಾಂಡವ್ಗೆ ಅಹಂಕಾರ ನೆತ್ತಿಗೆ ಇರದೆ ಅಹಂಕಾರ ಇಳಿಸೋದಕ್ಕೆ ಸೊಸೆನೇ ಸರಿಯಾಗಿದ್ದಾಳೆ. ಆದರೆ ಇಲ್ಲಿ ಸೊಸೆನೇ ಇರೋದಕ್ಕೆ ತಾಂಡವ್ ಅವಕಾಶ ಕೊಡ್ತಿಲ್ಲ. ಆಲ್ರೆಡಿ ಇಲ್ಲಿ ನೀನು ಡಿವೋರ್ಸ್ ಸಿಗ್ನೇಚರ್ ಹಾಕದೇ ಇದ್ರೆ ಕೋರ್ಟ್ಗೆ ಹೋಗ್ತೀನಿ ಅಂದಾಗ ಕೋರ್ಟ್ ಮುಖಾಂತರನೇ ನಿಮಗೆ ಉತ್ತರ ಕೊಡ್ತೀನಿ ಅಂತ ಕೂಡ ಭಾಗ್ಯ ಹೇಳಿದಾಳೆ. ಹಾಗಿದ್ರೆ ಮನೆಯಿಂದ ಹೊರಡಲೇಬೇಕು ಅಂತ ಹೇಳ್ತಿದ್ರು ಕೂಡ ತಾಂಡವ್ ಈ ಕಡೆ ಭಾಗ್ಯ ಹೋಗೋದಿಲ್ವಾ? ಹಾಗಿದ್ರೆ ಭಾಗ್ಯ ಯಾವ ಪಾಯಿಂಟ್ಸ್ನ ಮಾತಾಡೋದ್ರ ಮುಖಾಂತರ ಈ ಮನೇಲಿ ತನ್ನ ಜಾಗನ ಗಿಟ್ಟಿಸ್ಕೋತಾಳೆ? ಈ ಕಡೆ ತಾಂಡವ್ ಜೊತೆ ಡಿವೋರ್ಸ್ಗೆ ಕೇಸ್ ಹಾಕೊಂಡೆ ಕೋರ್ಟಲ್ಲಿ ನಡೀತಾನೆ ಇಬ್ಬರ ನಡುವೆ ಒಂದು ಚಟಾಪಟಿ, ಒಂದು ಕೋಲ್ಡ್ ವಾರ್ ನಡೀತಾನೆ. ಈ ಮನೇಲೆ ಇದ್ಕೊಂಡು ಒಂದು ಕಾನೂನಿನ ಹೋರಾಟ ಸಮರನ ಸಾರ್ತಾಳ ಭಾಗ್ಯ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ನಂತರ ಈ ಕಡೆ ಶ್ರೇಷ್ಠ ತಂದೆ ನಿನ್ನ ಹುಟ್ಸಿದ ತಪ್ಪಿಗೆ ನಿನ್ನ ಮದುವೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಜೊತೆ ಸುಂದ್ರಿ ಅವರು ನನಗೂ ಗೊತ್ತು ನಿನಗೂ ಗೊತ್ತು ಈ ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ, ಹೇಗಾದರೂ ಮಾಡಿ ತಾಂಡವ್ ಕೈಲಿ ಒಮ್ಮೆ ತಾಳಿ ಕೆಟ್ಟಿಸ್ಕೊಂಡ್ರೆ ಆಮೇಲೆ ತೋರಿಸ್ತೀನಿ ನಾನೇನು ಅಂತ ಹೇಳಿ ಶ್ರೇಷ್ಠ ಅನ್ಕೋತಾಳೆ. ಹಾಗಿದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ಮತ್ತೆ ಚಾಲ್ತಿಗೆ ಬರ್ತದೆ. ಹಾಗಿದ್ರೆ ಏನಾಗುತ್ತೆ, ಈ ಕಡೆ ಭಾಗ್ಯನ ಮನೆಯಲ್ಲಿ ಉಳಿಸ್ಕೊಳ್ಳೋದು ಹೇಗೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.